ನಮಸ್ತೆ, welcome to Yo T V Kannada. ರಾಜ್ಯ ರಾಜಕೀಯದಲ್ಲಿ ಸಿಎಂ ಕುರ್ಚಿ ವಿಚಾರ ಈಗಲೂ ಸದ್ದು ಮಾಡುತ್ತಲೇ ಇದೆ. ಸಿಎಂ siddaramaiah ಅವರೇ ಸಿಎಂ ಎಂದು ಗೊಂದಲಕ್ಕೆ ತೆರೆ ಎಳೆದ ಮೇಲೂ ಕೂಡ ಬಣಗಳ ಕಚ್ಚಾಟ ಮುಂದುವರೆದಿದೆ. ಡಿಸಿಎಂ dk shivakumar ಅವರ ಬೆಂಬಲಿಗರು ಡಿಸಿಎಂ dk shivakumar ಅವರು ಸಿಎಂ ಆಗ್ತಾರೆ ಎಂದು ಕನಸು ಕಾಣುತ್ತಲೇ ಇದ್ದಾರೆ. ಆದರೆ ಡಿಕೆಶಿ ಸಹೋದರ dk Suresh dk shivakumar ನಿರ್ಧಾರವನ್ನ ಸಮರ್ಥಿಸಿ ಅದೆಲ್ಲದಕ್ಕೂ ಒಂದು ಹಂತದಲ್ಲಿ ತೆರೆ ಎಳೆದಿದ್ದಾರೆ. ಅದೇನು ಅಂತ ನೋಡೋಣ ಬನ್ನಿ. ಹೌದು, ಬೆಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ dk suresh ತಮ್ಮ ಸಹೋದರನ ನಿರ್ಧಾರವನ್ನ ಬೆಂಬಲಿಸಿದ್ದಾರೆ. ಸಿಎಂ siddaramaiah ನವರ ಹೇಳಿಕೆಯಲ್ಲಿ ಯಾವುದೇ ತಪ್ಪಿಲ್ಲ, ಮುಖ್ಯಮಂತ್ರಿ ಸ್ಥಾನದಲ್ಲಿ ಇರುವವರು ಮುಂದುವರಿಯುತ್ತೇನೆ ಎಂದು ಹೇಳುವುದು ಸಹಜ. congress high command ಸಿಎಂ siddaramaiah ಅವರನ್ನ ಸಿಎಂ ಆಗಿ ಆಯ್ಕೆ ಮಾಡಿದ್ದು ಅವರು ಸರ್ಕಾರವನ್ನ ಸಮರ್ಥವಾಗಿ ನಡೆಸುತ್ತಿದ್ದಾರೆ, ಅವರೇ ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಎನ್ನುವುದನ್ನ ಸುರೇಶ್ ಪ್ರತಿಪಾದಿಸಿದ್ದಾರೆ. ಇನ್ನು ಉಪಮುಖ್ಯಮಂತ್ರಿ dk shivakumar ಅವರು ಸಿಎಂ siddaramaiah ಅವರ ಬೆನ್ನಿಗೆ ನಿಲ್ಲುವುದಾಗಿ ಹೇಳಿದ್ದನ್ನ ಉಲ್ಲೇಖಿಸಿದ ಸುರೇಶ್, ಶಿವಕುಮಾರ್ ಯಾವಾಗಲೂ ಪಕ್ಷದ ನಿರ್ಧಾರಕ್ಕೆ ಬದ್ಧರಾಗಿದ್ದಾರೆ ಎಂದು ಸಮರ್ಥಿಸಿದ್ರು. ಅವರು ಮೊದಲಿನಿಂದಲೂ ಪಕ್ಷದ ನಿರ್ಧಾರಕ್ಕೆ ಬದ್ಧರಾಗಿದ್ದಾರೆ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಹೈಕಮಾಂಡ್ನ ತೀರ್ಮಾನವನ್ನ ಪಾಲಿಸುವುದು ಅವರ ಕರ್ತವ್ಯ. ಹೀಗಾಗಿ ಹೈಕಮಾಂಡ್ ಆದೇಶದಂತೆ ನಡೆದುಕೊಳ್ಳುತ್ತಿದ್ದಾರೆ ಎಂದಿದ್ದಾರೆ. ಇನ್ನು dk shivakumar ಮುಖ್ಯಮಂತ್ರಿ ಆಗ್ಬೇಕು ಎಂಬ ತಮ್ಮ ಆಸೆಯು ಈಗಲೂ ಕೂಡ ಇದೆ ಎಂದು ಪುನರುಚ್ಚರಿಸಿದ dk Suresh, dk shivakumar ಪಕ್ಷಕ್ಕೆ ಬಹಳ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ. ಅವರಿಗೆ ಒಂದು ಬಾರಿ ಅವಕಾಶ ಸಿಗಲಿ ಎಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆ. ಆದರೆ ಈಗ ಸಿಎಂ ಸೀಟು ಖಾಲಿ ಇಲ್ಲ, ಭವಿಷ್ಯದಲ್ಲಿ ಡಿಕೆ ಶಿವಕುಮಾರ್ಗೆ ಪ್ರತಿಫಲ ಸಿಗಲಿದೆ. ಯಾರ ಹಣೆಯಲ್ಲಿ ಏನು ಬರ್ದಿದೆಯೋ, ಯಾವ ಸಂದರ್ಭದಲ್ಲಿ ಏನಾಗ್ಬೇಕೋ ಅದು ಆಗುತ್ತದೆ. ನಾಳೆ ನಾಡಿದ್ದ ಆಗ್ಬೇಕು ಎಂದು ಆತುರ ಪಡಲು ಆಗುವುದಿಲ್ಲ ಎಂದ dk Suresh, ಕೆಎಂಎಫ್ ಅಧ್ಯಕ್ಷ ಸ್ಥಾನಕ್ಕೆ ಅಂಗಲಾಚಿದ್ದ ಸದಾನಂದಗೌಡ ಸಿಎಂ ಆಗಿಲ್ವೇ ಎಂದು ಪ್ರಶ್ನೆ ಮಾಡಿದ್ರು. ಇನ್ನು ಬಸವರಾಜ ಬೊಮ್ಮಾಯಿ, ವೀರಪ್ಪ ಮೊಯ್ಲಿ ಮತ್ತು ಧರಮ್ ಸಿಂಗ್ ಅವರಂತಹ ನಾಯಕರು ಅನಿರೀಕ್ಷಿತವಾಗಿ ಸಿಎಂ ಆದ ಉದಾಹರಣೆಗಳನ್ನ ಅವರು ನೆನಪಿಸಿಕೊಂಡ್ರು. ಒಟ್ಟಿನಲ್ಲಿ dk suresh ಅವರು ತಮ್ಮ ಸಹೋದರ dk shivakumar ಮುಖ್ಯಮಂತ್ರಿಯಾಗಬೇಕು ಎಂಬ ಇಂಗಿತ ವ್ಯಕ್ತಪಡಿಸಿದ್ದು, ಸದ್ಯಕ್ಕೆ ಸಿಎಂ ಸೀಟು ಖಾಲಿ ಇಲ್ಲ ಎನ್ನುವ ಮೂಲಕ ಸಿಎಂ siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುವ ಸೂಚನೆ ನೀಡಿದ್ದಾರೆ. ಇನ್ನು ಸಿಎಂ ಆಯ್ಕೆ ಎಂಬುದು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಎಂದಿರುವ dk suresh ತಮ್ಮ ಅಸಹಾಯಕತೆಯನ್ನು ಕೂಡ ತಿಳಿಸಿದಂತಿದೆ. ಆದ್ರೆ ರಾಜಕೀಯದಲ್ಲಿ ಯಾವಾಗ ಏನ್ ಬೇಕಾದ್ರೂ ಆಗಬಹುದು, ಅದಕ್ಕೆ ದೇವರ ಇಚ್ಛೆ ಮತ್ತು ಜನರ ಆಶೀರ್ವಾದ ಮುಖ್ಯ ಎಂದಿರುವುದು ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತದೆ ಎಂಬುದನ್ನ ಕಾದು ನೋಡ್ಬೇಕಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.